ಸಂತೋಷಣ್ಣ ಮತ್ತು ಶ್ವೇತಕ್ಕ ಬಂದಿದ್ದಾರೆ.
ಹಾಂ, ಎಳ್ಕೊಳ್ಬೇಕನೋ?
ಇವ್ರಿಗೂ ಮತ್ತೆ ನಮಗೂ ಚಪ್ಪಾಳೆ ಒಂದು. ನೋಡಿ ಹೆಂಗೆ ಬಂದೆ ನೋಡಿ.
ನಡಿ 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 ಬಾ. ಇನ್ಯಾರು ಇಲ್ವಾ ಇಲ್ಲಿ?
ಯಾರು ಇಲ್ಲ.
ಈ ರೀತಿಯಲ್ಲಿರುವಂಥ ಸುರಂಗ, ಇದ್ರಲ್ಲಿ ನುಗ್ಗಿ ಬರಬೇಕು.
2 2 4 1 6 8.
ಗುಹೆ ಒಳಗೆ ಹೆಂಗೆ ನಡೀತಾರೆ ಇಳಿತಾರೆ ಅನ್ನೋದನ್ನ ತೋರಿಸ್ತೀನಿ ನೋಡಿ. ಹುಡುಗರು ಫುಲ್ಲು ಪ್ರಾಕ್ಟೀಸ್ ಆಗಿಬಿಟ್ಟಿದೆ ಇಳಿದು. ಈ ಥರ ಬಂಡೆಯ ಕೆಳಗಡೆ ಇಳಿದು ಹೋಗ್ತಾ ಇರೋದು. ಫುಲ್ಲು ಅಡ್ವೆಂಚರ್ ಜಾಗಗಳಿವೆಲ್ಲ.
ನಾಗರಬಾವಿ ನಾಗರಬಾವಿ.
ಇದು ದೇವಸ್ಥಾನದ ಮುಂಭಾಗದಲ್ಲಿ ಕಾಣುವಂಥ ದೃಶ್ಯ. ಈ ಮೆಟ್ಲುಗಳ ಮೇಲೆ ಹಿಂಗೆ ನಡ್ಕೊಂಡು ಹೋಗಬೇಕು. ಬಿಸಿಲು ಬೀಳದಿರೋ ರೀತಿಯಲ್ಲಿ ಎಲ್ಲ ಕಡೆನೂ ನೆರಳಿನ ರೀತಿಯಲ್ಲಿ ಸೀಟ್ ಹಾಕಿರೋದ್ರಿಂದ ಯಾವುದೇ ತೊಂದರೆಗಳಿಲ್ಲ. ಆ ಸೈಡು ಶಿವ ಇದ್ದಾನೆ, ಶಿವನ ತೋರಿಸ್ತೀನಿ. ಇಲ್ಲಿ ಒಂದು ಮರ ಇದೆ. ಇಲ್ಲಿ ಸುತ್ತಲೂ ಯಾವ ಥರ ಕಾಣಿಸುತ್ತೆ ನೋಡಿ. ಒಂದು ಅದ್ಭುತವಾದ ಒಂದು ಪರಿಸರ. ಈ ಪರಿಸರದ ಮಡಿನಲ್ಲಿ ನಾವು ನೀವು ಬನ್ನಿ, ಹಾಗೆ ಶಿವನ ನೋಡೋಣ. ಇದು ದೇವಸ್ಥಾನದ ಪಕ್ಕದಲ್ಲೇ ಒಂದು ಕೊಳದ ರೀತಿಯಲ್ಲಿ ಇರುವಂಥ ಜಾಗ.
ಪಾಪ
ಈ ಕೊಳದಲ್ಲೇ ಹುಡುಗರು ಸ್ನಾನ ಮಾಡ್ತಿದ್ದಾರೆ.
ಸ್ಮೈಲ್.
ಅಲ್ಲಿ ಭಗವಂತ ಶಿವ, ಶಿವನ ಮುಂದ್ಗಡೆ ಶಿವನ ಮಕ್ಕಳು ಸ್ನಾನ ಮಾಡ್ತಾ ಇದ್ದಾರೆ.
ದುಂಪ ಅಪ್ಪ.
ತುಂಬ ಒಂದು ಅದ್ಭುತವಾದ ಒಂದು ಸ್ಥಳ. ಇನ್ನೇನು ಮೇಲೆ ಹೋಗ್ಬೇಕು. ಇಲ್ಲಿ ಪ್ರಕೃತಿ ಯಾವ ಥರ ಕಾಣಿಸುತ್ತೆ ನೋಡಿ. ಒಂದು ಅದ್ಭುತವಾದ ಒಂದು ಪ್ರಕೃತಿಯ ಮಡಿಲಿನಲ್ಲಿರುವಂಥ ಭಗವಂತ. ಈ ಭಗವಂತನ ನೋಡ್ಬಿಟ್ಟು ಮತ್ತೆ ಮೇಲೆ ಹೋಗ್ಬೇಕು. ಹುಡುಗರನ್ನ ಮಾತಾಡ್ಸೋಣ.
ನಾನು ಹೈಸ್ಕೂಲ್ ಅಲ್ಲ, 10ನೇ ಕ್ಲಾಸ್ ಅಣ್ಣ.
ನೀನು 10ನೇ ಕ್ಲಾಸಾ? ನೀನು ಯಾವ್ದೋ ಕಾಲೇಜನ? ಫಸ್ಟ್ PUCನಾ? ನೀನೇನ ಏಯ್ತಾ?
ನಾನು 8.
ನೀನು First year.
ಐತೆ ಫಸ್ಟ್ ಇಯರ್.
ಅವನು ನೈನ್ತಾ?
ನೈನ್ತು.
ಎಲ್ಲ ಕ್ಲಾಸ್ ಅವರು ಇದ್ದೀರಲ್ಲ. ಅವ್ರು ಯಾರು ಗೊತ್ತಾನ?
ಇಲ್ಲೇ.
ಅವ್ರ್ಯಾರು ಗೊತ್ತಾ? ನಿಮ್ಗೆಲ್ಲ ಪಾಠ ಮಾಡೋರು ಗುರುಗಳು.
ಟೀಚರ್.
ಭಗವಂತನ ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಇಲ್ಲಿ. ಈ ಸ್ಥಳ ಬಂದು ನೀವು ಒಂದ್ಸಲ ವಿಸಿಟ್ ಮಾಡಿ. ಯಾಕಂದ್ರೆ ಇದು ಫ್ಯಾಮಿಲಿ ಬರುವಂಥ ಜಾಗನೇ ಆಗಿರೋದ್ರಿಂದ ಯಾವುದೇ ಪ್ರಾಣಿಗಳ ಕಾಟ ಏನೂ ಇಲ್ಲ ಇಲ್ಲಿ. ಭಗವಂತ ನಿಮಗೆ ಇಲ್ಲಿ ನಿಮ್ಗೆ ಯಾವ ಥರ ಗೋಚರ ಆಗುತ್ತೆ ಅನ್ನೋದನ್ನ ನೀವು ಕಣ್ ತುಂಬಿಸ್ಕೊಳ್ಬೋದು. ಒಂದು ಅದ್ಭುತವಾದ ಕ್ಷಣಗಳು ಸ್ನೇಹಿತರೆ. ಆ ತುದಿಗೆ ಹೋಗ್ಬೇಕು. ಭಾನುವಾರ ಓಪನ್ ಆಗಿರುತ್ತಂತೆ, ಇವತ್ತು ಕ್ಲೋಸ್ ಆಗಿದೆ ಅಂತ ಹೇಳಿದ್ರು. ಪರವಾಗಿಲ್ಲ, ಆದ್ರೂ ಬೆಟ್ಟನ ಹತ್ತೋ ಮುಖಾಂತರ ಭಗವಂತನ ನಿಮಗೆ ತೋರಿಸುವಂಥ ಕೆಲಸ ಮಾಡ್ತೀರಿ.
ಅಣ್ಣ, ನಿನ್ನ ಹೆಸ್ರೇನೋ ತಮ್ಮ?
ನಾಗರಾಜ್.
ನಿನ್ನ ಹೆಸ್ರೇನೋ?
ಪವನ್ ಕುಮಾರ್.
ನಿನ್ನ ಹೆಸ್ರೇನೋ? ಏಯ್, ನಿನ್ನ ಹೆಸ್ರೇನೋ? ಅವನ ಹೆಸರು ಸಿದ್ದರಾಜು. ಇವಾಗ ನಮಗೆ ಒಂದು ಗುಹೆ ತೋರಿಸ್ತಾ ಇದ್ದಾರೆ, ಆ ಗುಹೆ ನೋಡೋಣ. ಮೊದಲಿಗೆ ಇಲ್ಲಿ ದೇವಸ್ಥಾನನ ಹುಡುಗರೇ ನಮಗೆ ಇವತ್ತು ಗೈಡು. ದೇವಸ್ಥಾನನ ನೋಡ್ಬಿಡೋಣ ಬನ್ನಿ. ಇಲ್ಲಿ ಭಗವಂತನ ಮೊದಲು ಕೈ ಮುಗಿದ್ಬಿಡೋಣ. ಮುಗಿದ್ಬಿಟ್ಟು ಓಂ ನಮಃ ಶಿವಾಯ. ಶಿವ ಇಲ್ಲಿದೆ. ಏನು ದೇವರಲ್ಲೇ ಗೊತ್ತಿಲ್ವನ?
ಕುಂಕುರೆ ಕುಂಕುರೆ.
ಉಂಟು ಪೋರ ಅಂತ ಏನೋ ಹೇಳ್ತಿದ್ದಾರೆ. ಭಗವಂತ ದೇವಸ್ಥಾನ, ಭಗವಂತ ನಿಮ್ಗೆ ಕಾಣಿಸ್ತಿದ್ದಾನೆ ಅನ್ಕೊಂತೀನಿ. ಮತ್ತೆ ಬೆಟ್ಟ ಹತ್ತನ ಬನ್ನಿ. ನೋಡು ಹುಡುಗರು ನಮಗೆ ಹೆಂಗಿದ್ದಾರೆ ಸಾತು. ಸೂಪರ್ ಸೂಪರ್, ನಡೀರಲ್ಲ ನಡೀಲ್ಲ.
Welcome ಬನ್ನಿ. ಗುಹೆ ಗುಹೆ ಒಳಗೆ.
ಈ ಮಕ್ಕಳು, ನೀವು ಮಕ್ಕಳ ಥರನೇ ಇದ್ದೀರನೋ, ಕಳ್ಳ ಮಕ್ಕಳು ಇದ್ದಂಗಿದ್ದೀರಾ? ಈ ತಂಪಾಗಿದೆ ಬೆಟ್ಟ ಹತ್ಬೇಕಂದ್ರೆ ಸೀಟ್ ಹಾಕಿರೋದ್ರಿಂದ ಕೂಲಾಗಿದೆ. ಓ, ನೀನು ಮೇಕಪ್ ಮಾಡ್ಕೊಳೋದಕ್ಕೆ ನಾನು ವಿಡಿಯೋ ಹಿಡಿತಾ ಇರೋದು?
ಅಲ್ಲ.
ಹಾಂ, ಪರವಾಗಿಲ್ಲ. ಆದ್ರೆ ದೇವಸ್ಥಾನದ ಹತ್ರ ಹೋಗೋಣ. ಇಲ್ಲಿಂದ ದೇವ್ರು ನೋಡಿ, ಅಲ್ಲಿ ಫಸ್ಟು ದೇವ್ರ ಹತ್ರ ಹೋಗ್ಬಿಡೋಣ ನಡೀರಿ.
50.
50 ಸಲ ಬಂದಿದ್ದೇನೋ?
ಪಕ್ಕ ಅಲ್ವಾ?
ಹಾಂ,
ಬತ್ತೆ ಬಾನ್ ಬಾನ ಸಣ್ಣ ಸಣ್ಣ ಬರ್ತಾ ಇದ್ದು.
ಹಾಯ್.
ಇವಾಗ ಸ್ಕೂಲ್ ರಜಾ ಅಂದ್ಬಿಟ್ಟ ಫುಲ್ಲು ಖುಷಿಯಾಗಿ ಬಂದ್ಬಿಟ್ಟಿದ್ರೆ. ಅವನೇನೋ ಅಲ್ಲತ್ತ ಇದ್ದಾನೆ ಕೋತಿ ಥರ
ಹಾ, ಅದು ಚಿಂಪಾಂಜಿ, ಅದು ಬಾಲ ಒಂದಿಲ್ಲ ಅಷ್ಟೇ.
ಚಿನ್ಪಂಜಿನ.
ಚಿಂಪಾಂಜಿ ಬಾಲನೇ ಇಲ್ಲ.
ಇಲ್ಲಿ 151 ಮೆಟ್ಲಿನ ಗುಡಿ ಬೆಟ್ಟದ ಮೇಲೆ ಇರೋದು. ಇಲ್ಲಿ ಹುಡುಗರೆಲ್ಲ ಫುಲ್ಲು ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿರಿ ನೋಡಿರಿ, ಬರ್ತೀನಿ ಬರ್ತೀನಿ ಇರ್ಲ.
ಏನು ದೇವಸ್ಥಾನ?
ಭೈರವೇಶ್ವರ ಸಿದ್ದೇಶ್ವರ.
ಭೈರವೇಶ್ವರ ಶ್ರೀ ಸಿದ್ದೇಶ್ವರ ಕ್ಷೇತ್ರ ಅಂತ ಇಂತೂ ದೇವಸ್ಥಾನದ ಮೇಲೆ ಬಂದರೆ ಹೋಗಿದ್ದೀನಿ ಕಣ ನಾನು, ಎಲ್ಲ ಬೆಟ್ಟಗಳು ಹೋಗಿದ್ದೀನಿ. ಎಲ್ಲನೂ ಹೋಗಿದ್ದೀನಿ. ಏನಿಲ್ಲ ದೇವರ ಇಲ್ಲಿ ಕುಂತು ಬೋರಪ್ಪ ಅವರಂತೆ ಭಗವಂತನ ನೋಡಿ. ಮತ್ತೆ ಗುಹೆ ತೋರಿಸ್ತೀನಂತ ನಮಗೆಲ್ಲ ಫುಲ್ಲು ಈ ಹುಡುಗನೇ ಇವತ್ತು ಕರ್ಕೊಂಡು ಹೋಗ್ತಾ ಇರೋದು. ಇದು ಕೊಳನಾ?
ಕೊಳ.
ಅಲ್ಲಿ ದೇವಸ್ಥಾನ ಇದೆ, ನಡೀರಿ ನಡೀರಿ ಅಲ್ಲಿಗೆ ಹಾಗೆ.
ಏನು ಸಿದ್ದೇಶ್ವರ ಸ್ವಾಮಿ ಪ್ರಸಾದ ಸೇವಾ.
ಅಣ್ಣ ಟೂರಿಸ್ಟು ಗೈಡರು.
ಹಾಂ ಆಯ್ತಾ? ಬೇಕು ಬೇಕು ಬೇಕು, ಬರಲೇ.
ಅಣ್ಣ ಎಲ್ಲಾನು ಹೇಳ್ತಾರೆ ಇದ್ರ ಬಗ್ಗೆ ಐತೆ.
ಏ ಬಾರ ಇಲ್ಲೇ,
ಹೇಳ್ಬಾ.
ಬಾರ ಇಲ್ಲೇ. ಇಲ್ಲಿ ಈ ನೀರು ಕೆಳಗಡೆ ಏನೋ ಇರೋದು? ಈ ನೀರಲ್ಲಿ ಬಿದ್ದರೆ ಅಂದರೆ ಈ ನೀರಲ್ಲಿ ಬಿದ್ದರೆ ಮುತ್ತತ್ತಿಗೆ ಹೋಗ್ತೀರಂತೆ, ನನಗೆ ಈ ಹುಡುಗನೇ ಹೇಳಿದ್ದು.
ಹಾಯ್.
ಹಂಗಾಗಿ ನೀವು ಇಲ್ಲಿ ಬಿದ್ದುಬಿಟ್ಟು ಮುತ್ತತ್ತಿಗೆ ಬೀಳ್ತೀನಿ ಅನ್ನೋ ಪ್ರಯತ್ನ ಮಾಡಿದ್ರೆ ನೀವು ಶಿವನ ಹತ್ರಕ್ಕೆ ಹೋಗ್ಬಿಡ್ತೀರಾ. ಟ್ರೈ ಮಾಡಬೇಡಿ, ಇವಾಗ ಅಡಿಯಿಂದನೇ ಹೋಗ್ಬಿಡ್ತೀರಂತೆ ನೋಡಿ.
ಅಡಿಯಿಂದ ಹೊಟ್ಟೈತಿರಿ.
ಇವಾಗ ಅಲ್ಲಿಗೆ ಹೋಗೋಣ, ಭಗವಂತನ ನೋಡೋಣ ಬನ್ನಿ. ಬನ್ರೋ ಹೋಗೋಣ.
ಬನ್ನಿ.
ನೋಡಿ.
ಪಾರ್ವತಿನ ಅನ್ನೋದು ಶಿವಪಾರ್ವತಿನ ನೋಡ್ತಾ ಈ ಕಡೆ ಮತ್ತೆ ಬಿಸಿಲಿನಲ್ಲಿ ಟ್ರೆಕ್ಕಿಂಗ್ ಮಾಡೋದು ಸ್ಟಾರ್ಟ್ ಮಾಡೋಣ ಬನ್ನಿ.
ಸ್ಟಾರ್ಟ್ ಮಾಡೋಣ.
ಇದೇನೋ ಅಡುಗೆ ಮಾಡ್ಕೊಳೋದಕ್ಕನೋ ಪ್ರಸಾದ ಕೊಠಡಿ.
ಪ್ರಸಾದ.
ಹಾಂ, ಹೇ ಇದೇನೋ ಕಲ್ಲುಗಳೇನಕ್ಕ ಜೋಡಿಸಿರೋತಮ್ಮ?
ಅವರು ಮನೆ ಕಟ್ಟೋಕೆ ಆಸೆ.
ಮನೆ ಕಟ್ಟಬೇಕು ಅಂತ ಹರಕೆ ಇದ್ರೆ ಈ ರೀತಿ
ಹರಕೆಯ ಕಲ್ಲುಗಳ ಜೋಡಿಸಿರೋದು. ಯಾರವರು ತುಂಬ ದೊಡ್ಡದಾಗಿ ಕಟ್ಟಿದ್ದಾರೆ?
ಅದು ಯಾರು
ಅಪಾರ್ಟ್ಮೆಂಟ್ ಕಟ್ಟೋರು.
ಓ ದೊಡ್ಡದಾ ಇದು?
ಇನ್ನೊಂದು ಋಷಿ ಕೊಡ
ಋಷಿ ಕೊಳನಾ? ಚೆನ್ನಾಗಿದೆ, ಇದ್ರ ಮೇಲೆ ನಡಿಬೋದಾ?
ನಡಿಬೋದು.
Okay okay.
ಹಾವೇನಿರ್ತವೆ,
ಹಾವುಗಳು ಇರ್ತಾವ ಈ ಕೊಳದಲ್ಲಿ? ಅಂದರೆ ಆ ಕೊಳ ನಮಗೆ ಸಂಬಂಧ ಇಲ್ಲ ನಡಿ.
ನಾಗರಾವ್ ಸಿಕ್ಕೋ ಸಾಕು.
ಇದು ಯಾವ ದೇವರು?
ನಿಂದ ಹತ್ರ ನಾಗರಾವು.
ಏನೋ ಈ ದೇವ್ರ ಹೆಸರು?
ಇದು ಶಿವನೇ.
ಶಿವನಾ?
ಲಿಂಗ ಐತೆ, ಶಿವಲಿಂಗ.
ಶಿವಲಿಂಗ ಆಯ್ತಾ?
ಏ ಶಿವಲಿಂಗ.
ಇಲ್ಲಿ ದೇವಸ್ಥಾನ ನೋಡೋಣ. ಫುಲ್ಲು ಒಂದು ಉತ್ತಮವಾದ ಕೂಲಾಗಿರುವಂಥ ದೇವಸ್ಥಾನ. ಇಲ್ಲಿ ಭಗವಂತನ ನೋಡಿ ಯಾವ ಥರ ಕಾಣಿಸುತ್ತೆ ಅಂದ್ಬಿಟ್ಟು. ಸುತ್ತಲೂ ಪರಿಸರದ ಮಡಿಲಿನಲ್ಲಿ ನಾವು ಫುಲ್ಲು ತೆಂಗಿನ ತೋಟ, ಆಮೇಲೆ ವ್ಯವಸಾಯ ಮಾಡ್ತಿರೋಂಥ ಭತ್ತ, ಆಮೇಲೆ ಕೋರಿಕೆಗಳಿಗೋಸ್ಕರ ಕಟ್ಟಿರುವಂಥ ಮನೆಗಳು. ಇಲ್ಲಿ ಭಗವಂತ ಸಣ್ಣ ಗ್ಯಾಪಲ್ಲಿ ಕಾಣಿಸ್ತಾನಂತೆ,
ಬಸವಣ್ಣನ ಹಿಂಗ್ ಹಿಡ್ಕೊಂಡ್ರೆ ಕಣ್
ನೋಡಬೇಕು ಕಾಣಿಸುತ್ತಾ ಇಲ್ವಾ ಅನ್ನೋದು ಕ್ಯಾಮ್ರಾಗೆ ಕಾಣಿಸ್ತು ನೋಡಿ.
4 ರೂಪಾಯಿ
ಹರಕೆಗಳ ತೀರಿಸಿರುವಂಥದ್ದಂತೆ.
ಮನೆ ಬೇಕಂತೆ.
ಹೌದನೇ?
ಪಾದಕ್ಕೆ ಹೋಗಿ
ಏನೋ ಇಲ್ಲಿ ಜೇನು ಇರುವಂಥ ಸ್ಥಳನ ಇದು?
ಜೇನ್ ಕಟ್ಟೋ ಸ್ಥಳ.
ಎಲ್ಲಿ?
ಇಲ್ಲಿಂದ ಬಿದ್ದೋರು ಒಬ್ರು ಉಳಿನಿಲ್ಲ.
ಓ, ಜೇನು ಹುಳಗಳು ಎದ್ದಿದೆ, ಅದು ಕ್ಯಾಮ್ರಾ ಕಾಣಿಸಲ್ಲ.
ಎದ್ದಿವೆ ನೋಡಿ. ಝೂಮ್ ಹಾಕಿ.
ಯಾರು ನಿಮ್ಮನ್ನ ಜೂಮ್ ಹಾಕ್ಬೇಕಾ?
ಜೇನುಹುಳ ಹಾಕಿ.
ಹಾಂ ಸರಿ. ಏನೋ ತಿಂದಿದೆ ತಮ್ಮ?
ನಾಗರಬಾವಿಯಿಂದ
ಓಯ್, ಏನು ತಿಂದಿದೆ?
ಆಡ್ಮರಿ.
ಆಡ್ಮರಿನ ಚಿರತೆ ತಿಂದಿದ್ಯಾ? ಚಿರತೆನ ಆಡ್ಮರಿ ತಿಂದಿದ್ಯಾ?
ಇವ್ರ ದೊಡ್ಡ ಮುಂದ್ ಆಡ್ಮರಿ ಹಿಡ್ಕೊಂಡೋಗದೆ.
ಓ, ಯಾರ್ದು? ನಿಮ್ಮ ದೊಡ್ಡ ಮುಂದೆನೋ?
ಇವ್ರದೇ ಇವ್ರದೇ. ಇಲ್ಲಿ ಇವ್ರ ಮಮ್ಮಿದು. ಇವ್ರ ಮಮ್ಮಿದು.
ಹೌದೇನೋ? ಏನಾಯ್ತಮ್ಮ?
ನಾಗರಕಲ್ ನೋಡಿ.
ನಾಗರಕಲ್ಲು, ನಾಗರ ಎಡೆ ರೂಪದಲ್ಲಿರುವಂಥ ನಾಗರಕಲ್ಲು. ತಮ್ಮಂದ್ರೆ ನಮ್ಮ ಫುಲ್ಲು ಇದ್ರ ದೇವಸ್ಥಾನದ ಹಿಸ್ಟ್ರಿ ಹೇಳ್ತಿದ್ದಾರೆ. ತುಂಬ ಅದ್ಭುತವಾದ ಒಂದು ಪಯಣ ಅನ್ಕೊತೀನಿ ಈ ಜಾಗ. ನೀವು ಬರ್ಬೋದು, ಭಗವಂತನ ಇಚ್ಛೆಗೆ ಪಾತ್ರರಾಗ್ಬೋದು.
ಅಂತರಳ್ಳಿ ಅಂತ ಹೇಳಿ.
ಅಲ್ಲಿ ಆ ಗ್ಯಾಪಲ್ಲಿ ಬೇಡರ ಕಣ್ಣಪ್ಪ ಶಿವ ಅವ್ರಿಗೆ ಕಣ್ಣು ಕೊಡ್ತಿರುವಂಥ ಸ್ಥಳ. ಈ ಊರ ಹೆಸರೇನಾ?
Antharahalli, Mandya district, Malavalli taluk.
Antarahalli, Mandya ಡಿಸ್ಟಿಕ್ಕಾ? ಹಾಂ ಹಾಂ ಹಾಂ.
ಶಿವನು ಭಿಕ್ಷೆಗೆ ಬಂದ ಬಾರಿ ನೋಡಿ ಪರಶುರಾಮ ಗಾರೆಗ.
ನೋಡಿ ಪರಶುರಾಮ, ಅರ್ಧನಾರೇಶ್ವರ, ಹಾಗೆ ಪರಿಸರ, ಶಿವ ಅಲ್ಲಿ ನೆಲೆಸಿರುವಂಥ ಸ್ಥಳ. ಇವಾಗ ಗುಹೆಗೆ ಹೋಗುವಂಥ ಸಮಯ.
ಈಗ ಒಂದು ಗುಹೆಯಲ್ಲಿ ಚಿರತೆ ಗುಹೆಯನ್ನು ನೋಡೋಣ.
ಚಿರತೆ ಗುಹೆ ನಾನು ಇದು?
ಸ್ಕೂಲ್ ಗ್ಯಾಂಗ್ ಇಷ್ಟು ಮಿಸ್.
ಹಾಂ ಆಯಿತು, ಗುಹೆಗೆ ಹೋಗುವಂಥ ಸಾಹಸ ಮಾಡ್ತಾಯಿದ್ದೀರಿ.
ಹಾ, ಲಾಸ್ಟ್ ಟಿಕೆಟ್ ಲವರ್ ಅಂತ ಹಾಕ್ಬಿಡೋಣ.
ಏನಪ್ಪ?
ಏ ಅಣ್ಣ, ಹಂಗಂತ ಹೇಳ್ಬಿಡ ಕಣ.
ಹಾಂ ಆಯ್ತು ಆಯ್ತು, ನಡೀರೋ ನಡೀರಿ.
ನಡೀರಿ ನಡೀರಿ ನಡೀರಪ್ಪ, ನಡೀರಿ ನಡೀರಿ, ಹಂಗೆ ಸ್ಟ್ರೈಟ್ ನಡೀರಿ.
ಮೀಸೆ ಮುಳ್ಳ?
ಬಟ್ಟೆಗೆಲ್ಲ ಅನ್ಕತ ಇಲ್ಲಿ.
ಹಾಂ ಹಾಂ, ಅಂಟ್ಕೊಂಡಿದ್ಯಾ?
ನೋಡಿ ಬೆಟ್ಟಕ್ಕೆ ಬಂದಿದೀವಿ.
ಓಕೆ ಓಕೆ ಓಕೆ. ಸಖತ್ತಾಗಿದೆಯಲ್ಲ ಜಾಗ. ಹಾಂ,
ನಮ್ಮ
ಎತ್ತಂಬಾಡಿ ಕೆರೆ ಅಂತ ಆ ಕಡೆ. ಇದು ಪ್ರೇಮಿಗಳ ಸ್ವರ್ಗ ಅಂತ ಈ ಹುಡುಗರು ಹೇಳ್ತಾ ಇರೋದು. ಹಾಂ, ಇವಾಗ ನೋಡೋಣ ಆ ಕಡೆ ಕೆಳಗಡೆ ಹೋಗಿ ಗುಹೆಗೆ ಹೋಗೋಣ. ಫುಲ್ಲು ಸಾಹಸ ಮಾಡಿಸ್ತಿದ್ದಾರೆ, ಹುಷಾರಾಗಿ ನಡೀರೋ.
ಮುಂದೆ ನುಗ್ತವನೆ, ಹುಷಾರಾಗಿ ಇಳೀರಿ.
ಏನಾಗಿದೆ ಅಲ್ಲಿ? ಏನು ಕುಡಿಯೋ ನೀರಿದೆಯಾ ಅಲ್ಲಿ?
ಯಾವಾಗ್ಲೂ ಇರುತ್ತೆ ಅದು,
ಯಾವಾಗಲೂ ಇರುತ್ತಾ?
ಬೇಸಿಗೆಗಾಲದಲ್ಲೂ ಇರುತ್ತೆ.
ಬಂಡೆ ಸೌಂಡ್ ಬರ್ತದೆ.
ಎಲ್ಲ ಹೊಡಿ ಒಂದ್ಸಲ ನೋಡೋಣ. ಸೌಂಡ್ ಕೇಳಿಸ್ಕೊಂಡ್ರೆ ಸಕ್ಕತ್ತಾಗಿದೆ ಎಲ್ಲ. ಇವನ್ ಕ್ರೆಡಿಟ್ ಹೋಗಲಿ. ಈಗ ನಮಗೆ ಅಲ್ಲಿ ಗುಹೆ ಇದೆಯಂತೆ, ಗುಹೆನ ತೋರ್ಸೋಕೆ ಹೋಗ್ತಿದ್ದಾರೆ ಹುಡುಗರು. ಫುಲ್ಲು ಸ್ಕೂಲ್ ಕಾಲೇಜ್ ಹುಡುಗರು ಅವ್ರ ಜೊತೆಲಿ ಹೋಗ್ತಿದ್ದಾರೆ. ಏನೇನು ಸೌಂಡ್ ಮಾಡ್ತಿದ್ದಾರೆ ನೋಡಿ. ನಡೀರಿ ನಡೀರಿ.
ಸರ್, ಆ ಕಡೆಯಿಂದ ಬನ್ನಿ ನೀವು. ಅಲ್ಲಿ ಬರ್ಬೇಕಾದ್ರೆ ಹೊಡೀತು. ಹಿಂಗೆ ಹಿಂಗೆ ಇಲ್ಲ ಕಣ್ ಬನ್ನಿ, ಅವ್ನು ಆಟ ಆಡ್ತಾನೆ.
ಚಿರತೆ ನೀರು ಕುಡಿಯೋಕೆ ಬರೋದು ಇಲ್ಲೇನಾ?
ಅದೇ ಫಸ್ಟ್ ಒಳಕ್ ಹೋದ್ರೆ
ಕುಡಿತಾವನಲ್ಲ,
ಮಜ್ಜಿಗೆ ಕೊಳನ ಇದು?
ಏನಿಲ್ಲ, ಕುಡಿಬೋದು. ಆದ್ರೆ ನೋಡಿ,
ಕುಡಿ ಇನ್ನೊಂದ್ಸಲ.
ಮಜ್ಜಿಗೆ ಕೊಳ. ಏ ಅದು ಪ್ಯೂರ್ ನೀರು, ಪ್ಯೂರ್ ನೀರು.
ಫಿಲ್ಟರ್ ವಾಟರ್ ತರ ಇರ್ತದೆ.
ವಾಸ ಮಾಡ್ತಾ ಇರೋದು ಚಿರತೆ ಗುಹೆ ಅಂತ ಇದು. ಸೌಂಡ್ ಮಾಡ್ತಾ ಹೋಗೋದು.
ನಾನೇ ಚಿರತೆ ಈಗ.
ಇಲ್ಲಿ ನೋಡಿ ಗುಹೆ.
ಯಾವ ಕಿವು ಕೂತಿರ್ತವೆ.
ಸಖತ್ತಾಗಿದೆ ಗುಹೆ. ಏ ಎಲ್ಲರೂ ಇಲ್ಲಿ ನೋಡ್ರು, ಕ್ಯಾಮ್ರಾಗ ಹೇಳ್ರಿ ಎಲ್ಲರೂ ಅಲ್ಲಿಂದಾನೆ.
ನಾಗರಬಾವಿ ನಾಗರಬಾವಿ.
ನೋಡಿ ಇದು ಚಿರತೆ ಜನ ಹುಡುಗರು ರೌಂಡ್ ಮಾಡಿ ಇಟ್ಟಿದ್ದಾರೆ.
ಚಿರತೆ ಐತಿ. ಬರೀನೇ ಇಲ್ಲ.
ಆಮೇಲೆ ಇಲ್ಲೇ ನಾವು ತೋರಿಸಿದ್ದು
ಅಲ್ಲಿ ಋಷಿ ಮುನಿಗಳು ಅಲ್ಲಿ ದೊಡ್ಡ ಗುಹೆ ಐತೆ.
ಋಷಿ ಮುನಿಗಳು
ಮಡಕೆ
ಕುಡ್ಕೆ ಮಡ್ಕೋಕೆ, ಮಡಕೆ ಕುಡ್ಕೆ.
ಮಡಿಕೆ ಕುಡಿಕೆ ಇಡೋದಕ್ಕೆ ಜಾಗ ಅಂತ ಇದು ನೋಡಿ. ಹ್ಞೂ ನಿಜಾನೇ ಸಖತ್ತಾಗಿದೆ.
ಬನ್ನಿ.
ಹುಡುಗರು ಒಳ್ಳೆ ಜಾಗ ಕರ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಮರ ನೋಡಿ, ಯಾವ್ದು ಮರ ಹೆಂಗ್ ಬೆಳೆದಿದೆ.
ನೀರ್ ಬಂತೆ
ಮರ ಪಕ್ಕದಲ್ಲೇ ನೀರು ಹರಿಯುವಂಥ ಜಾಗನೂ ಅಷ್ಟೇ ಚೆನ್ನಾಗಿದೆ.
ದೊಡ್ಡದೈತೆ. ಬರೀ ಬರೀ ಅಲ್ಲಿ ಹೆಜ್ಜೆಗಳು ಚೆನ್ನಾಗಿದೆ.
ಬನ್ನಿ ನೋಡ, ಚಿರತೆಗಳು ಮರಿ ಮಡಿಕೋ ಜಾಗ. ಇಲ್ಲೊಂದು ಗುಹೆ
ಏನು ಚಿರತೆಗಳು,
ನೋಡಿ,
ಚಿರತೆ ಮಲ್ಗೋ ಜಾಗನ ಇದು? ಇಲ್ಲಿ ಬಾಟ್ಲಿಗಳು ಹಾಕ್ಬಿಟ್ಟಿದಾರಲ್ಲೋ,
ಪ್ರೇಮಿಗಳು ಹಿಂಗ್ ಮಾಡೋರು ಕೆಡ್ಸೋರೆ.
ಅಂದ್ರೆ ಪ್ರೇಮಿಗಳ ಜಾಗ ಆಗೋಗಿದೆ ಇದು.
ಬನ್ನಿ, ಚಿರತೆ ಎಷ್ಟು ಕಾಲೇಜುಗಳಿವೆ.
ಒಂದಿನ ಬಂದು ಹಾಳು ಮಾಡ್ತಾರೆ. ಅಲ್ಲಿ ನೋಡಿ ಕಲ್ಗುಳ
ಹೊಸ ವರ್ಷದ ದಿನ ಬರ್ತಾರೆ ಇಲ್ಲಿ, ಅದಕ್ಕೆ
ಓ
ನೋಡಿ
ಸದೋದವೆ.
ಸಖತ್ತಾಗಿದೆ ವ್ಯೂ.
ನೋಡಿ ನೋಡಿ, ಇಲ್ಲೊಂದು ಚಿರತೆ ಮಲಗೋ ಜಾಗ ಇದೆ
ಅಣ್ಣ ನೋಡ್ ಬನ್ನಿ, ಕಾಲೇಜ್ ಎಷ್ಟು ಹಿಂಗಿದೆ
ನೋಡಿ.
ಎಲ್ಲ
ಇಲ್ಲಿ. ಎಷ್ಟಾಗ್ಲ ನೋಡಿ, ಎಷ್ಟಾಗ್ಲೂ ಕಾಲೇಜ್
ನೋಡಿ,
ಇದೆಲ್ಲ ಕಾಲೇಜೇನಾ? ಹೌದು ಹೌದೆಲ್ಲ ಚಿರತೆ ಕಾಲು ಹೆಜ್ಜೆಯ ಗುರುತುಗಳು.
ಇಲ್ಲಿ.
ನಾವು ಈಗ ಅಂತರಳ್ಳಿ ಬೆಟ್ಟಕ್ಕೆ ಬಂದಿದ್ದೀವಿ.
ಅಕ್ಕ ಅದೇ ನೀವು ಮಾಡ್ತೀವಿ ಅಂತಂತೆ, ನಾವು ಮಾಡ್ತೀವಿ ಅಂತಿದೆ ಅಜ್ಜಿಯ.
ಅಂತರಳ್ಳಿ ಬೆಟ್ಟದ ಒಂದು ಅದ್ಭುತ ಕ್ಷಣಗಳು.
ಅಂತರಳ್ಳಿ ಬೆಟ್ಟದ ಅಂತರಳೇಶ್ವರ.
ಸ್ಟಾರ್ಟ್ ಆಯ್ತಾ? ಹಿಂಗೇನಾ ಇಲ್ಲಿ ಮೇಲೆ ವ್ಯೂ ಇದೆಯಾ?
ಹಾ ಐತೆ ಅಣ್ಣ.
ಚೆನ್ನಾಗಿದೆ ವ್ಯೂ. ಯಾವ ಕಡೆ ಹೋಗ್ಬೇಕು? ಹಿಂಗೆ ಹತ್ಬೇಕಾ?
ಮೇಲೆ.
ನೀವು ಬಂದಿದ್ದಕ್ಕೇನೋ ಇದೆಲ್ಲ ಆಗ್ತಾ ಇರೋದು. ವಾವ್, ಕೊಡು ಹಂಗೆ, ಕೊಡು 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 ಹಂಗೆ. ಸಖತ್ತಾಗಿದೆ ಇಲ್ಲಿ ವ್ಯೂ ನೋಡಿ. ಹುಡುಗರು ಕರ್ಕೊಂಡು ಬಂದಿದ್ದ ಜಾಗ ಇದು, ಸ್ವರ್ಗದಂತೆ ಇರುವಂಥ ಜಾಗ. ಫುಲ್ ವ್ಯೂ ಅದ್ಭುತವಾಗಿ ಕಾಣಿಸ್ತಿದೆ. ದೇವಸ್ಥಾನ ಇರೋದು ಅಲ್ಲಿ, ನನ್ನ ಕೈ ನೇರವಾಗಿ ದೇವಸ್ಥಾನ ಇರೋದು.
ಇದು ಮಲ್ಲಿಗೆ ಕೊಳ ಈ ತರ
ಏನು ಕೊಳ ಅಲ್ಲಿ?
ಮಲ್ಲಿಗೆ ಕೊಳ ಇದ್ದಿದ್ದ ಅಲ್ಲೇ.
ಹಾಂ, ಮಜ್ಜಿಗೆ ಕೊಳ ಇದ್ದಿದ್ದು ಆ ಬಂಡೆ ಕೆಳಗಡೆ. ಹುಡುಗರು ನಮ್ಮನ್ನ ಕರ್ಕೊಂಡು ಬಂದ್ರು ಇಲ್ಲಿ ಮೇಲೆ. ಇನ್ನೂ ಗುಹೆ ಇದೆ ಅಂತೆ, ಕರ್ಕೊಂಡು ಹೋಗ್ತಾರೆ, ನೋಡೋಣ.
ಹಂಗೆ ಹಿಂದೆ ಬಾ.
ಇಲ್ಲ, ಮಲ್ಗೆ ಕೊಡಕ್ಕೆ ಕುಡ್ಕೊಬರ್ತದೆ. ಬನ್ನಿ, ಈ ತರ ಎಲೆ ನಾವು ಎಲ್ಲೂ ನೋಡಿರ್ಲಿಲ್ಲ ನೋಡಿ.
ಏನು ಎಲ್ಲ ಕಡೆ ಬಗ್ಕೊಂಡೆ ಹೋಗ್ಬೇಕು?
ಹಾ,
ಅಲ್ಲಿ ಇನ್ನು ಕಷ್ಟ.
ನೋಡಿ, ಇಲ್ಲಿ ನೋಡಿ, ಈ ತರ ಎಲೆ ನೋಡಕ್ಕೆ ತುಂಬಾ ಸಂತೋಷ ಪಟ್ಟಿರ್ಬೇಕು.
ಈ ಕಡೆ ಚಿರತೆ ಹೋಗೋ ಜಾಗ ಇದೆ, ಬನ್ನಿ.
ಹಾಯ್, ಇಂಥ ಎಲೆಗಳು ನೋಡಕ್ಕೆ ನಮ್ಮ
ಇಲ್ಲಿ ಇಲ್ಲೊಬ್ರು ಇದಾರೆ ನೋಡಿ.
ಸಾಕು ಸಾಕು ಬನ್ನಿ.
ಕರಿತೀವಿ.
ಇಲ್ಲೊಂದ್ ಚಿರತೆ ಜಾಗ ಇದೆ, ಬನ್ನಿ.
ಎಲ್ಲೇ
ಈ ಕಡೆ ಹೋಗ್ಬೋದು.
ಏಯ್, ಈಗ ಹೋಯ್ತಿದೀನಿ.
ನಾನ್ ಬರ್ಬೇಕಾ? ಇಲ್ಲೇ ಕೂತಿರ್ಲಾ?
ಬಾ,
ಇಲ್ಲೇ ಕೂತೀರಿ ನೀವು.
ಏ ಕರಿಯ, ಇರ್ಲಿ ಅಲ್ಲೇ ಇಲ್ಲ.
ನೋಡಿ ಎಲ್ಲಿಗೆ ನುಗ್ಗಿದ್ದೇವೆ.
ಅಲ್ಲೇ.
ಅಣ್ಣ ಆಯ್, ನಾನು ಇಲ್ಲೇ ಇರ್ತೀನಿ, ಹೋಗ್ ಬನ್ನಿ.
ನಡಿ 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 ನೀನು.
ಏ ಸೋಮ, ಹಿಂಗ್ ಕರ್ಕೊಂಬಾ ಬನ್ನಿ ಅಣ್ಣ, ಅಲ್ಲಿ ನೋಡ್ಕೊಂಡು ಗುಹೆ ತೋರ್ಸ್ಬಿಟ್ಟು ಬನ್ನಿ.
ನೋಡಿ ಫ್ರೆಂಡ್, ಜಾಗ ಎಷ್ಟು ಸಖತ್ತಾಗೈತೆ.
ಅಣ್ಣ ಹೋಗ್ಬಿಡಿ ಅಲ್ಲಿ.
ಹಾ,
ನೀವ್ ಹೆಂಗ್ ಹೋಗ್ಬೋದು ನೋಡ್ ಬನ್ನಿ.
ಗುಹೆ ಐತೆ, ಬನ್ನಿ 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 ನೋಡ್ದ ಗುಹೆ ಐತೆ.
ಏನೋ ಈ ಥರ ಜಾಗದಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ, ನಾನು ನುಗ್ಗೋಕ್ಕಾಗತ್ತಾನೋ?
ನುಗ್ಬೋದು ಬನ್ನಿ.
ಸುಮ್ಮನೆ ತೋರಿಸ್ತಾ ಇರೋದು.
ಬಬ್ಬಾ, ಸಖತ್ತಾಗಿದೆಯಲ್ಲೋ.
ಝೂಮ್ ಮಾಡ್ಕೊಂಡು ನೋಡ್ರಿ,
ಒಸಿ ಜಾರುದಿಲ್ಲ, ಬಿಗ ಹಿಡ್ಕೊಳ್ಳಿ.
ಹುಷಾರಾಗಿ ಬರ್ಬೇಕು.
ಓ, ಏನೋ ಈ ಥರ ಜಾಗದಲ್ಲಿ ಕರ್ಕೊಂಡು ಹೋಗ್ತೀವಿ. ಬಂದಿದ್ದೀರೇನೋ ಇಲ್ಲಿ?
ಇವತ್ತೇ ಫಸ್ಟ್ ಟೈಮ್. ಇದು ಫಸ್ಟ್ ಈ ಕಡೆ ಸೈಡ್ ಬಂದಿರೋದು, ಆ ಕಡೆ ಸುಮಾರು ಸಲ.
ಹಾಂ,
ಆ ಕಡೆ ಅಣ್ಣ ದಿನ ಹೋಯ್ತಿರ್ತೀವಿ ಆ ಕಡೆ.
ಈ ಥರ ಗುಹೆ ಇದೆ ಅಂತ ಯಾರು ಹೇಳಿದ್ ನಿಮಗೆ?
ನಿಮ್ ಆಡ್ಮರಿ ಪಿಕ್ಕೆ ಇಲ್ಲೇ ಸಾಯ್ತದೆ ಚಿರತೆ. ಇಲ್ಲ, ಅಲ್ಲಿ ಹೋಗ್ಬೋದು, ಅಲ್ಲಿ ಜಾಗ ನೋಡಿ ಹೆಂಗ್ ಮಾಡ.
ಇಲ್ಲಿ ಗುಹೆಗಳ ಸಾಮ್ರಾಜ್ಯನೇ ಇದೆ. ಎಷ್ಟು ಗುಹೆಗಳು!
ನೋಡಿ, ಚಿರತೆ ಇಲ್ಲಿ ಗುಹೆ ಮಾಡಿದೆ.
ಗುಹೆ ಮಾಡಿರೋದಲ್ಲ ಕಣೋ, ಗುಹೆ ಇರೋದು, ಅಲ್ಲಿ ಚಿರತೆ ವಾಸ ಮಾಡೋದು.
ನಮ್ ಗುಹೆ ಇದೆ. ಚಿರತೆ ನಮ್ ಪವನದ ಕುರಿ ಮರಿ ಹಿಡ್ಕೊಂಡು ತಿಂತದಿದೆ.
ಹಾಂ,
ಲೇ ಬಾರಲೇ.
ದಂಡಿಸ್ಬೇಕು ಅದಕ್ಕೆ.
ದಂಡಿಸ್ಬೇಕಾ?
ಹಾ, ಸಿಕ್ಕುದ್ರೀಗ ಸಾಷ್ಟಾಂಗ ಚುಚ್ಚೋದಿಗೆ.
ಹಾಂ ಹಾಂ,
ನೋಡಿ, ಈ ತರ ಒಂದು ಪ್ಲೇಸ್ ಇಡೀ ಜೀವನದಲ್ಲಿ ನೋಡೋಕ್ಕಾಗಲ್ಲ.
ಫ್ರೆಂಡ್ಸ್, ಈ ಪ್ಲೇಸ್ ಸ್ವಲ್ಪ ಹುಷಾರಾಗಿ ಬನ್ನಿ.
ಚೆನ್ನಾಗಿ ಹೇಳ್ತಾ ಇದ್ದೀರಲ್ಲೇ.
ಈ ಪ್ಲೇಸ್ ಸಖತ್ತಾಗಿದೆ.
ಹಾಂ
ಇಂಥ ಪ್ಲೇಸ್ ನಮ್ ಜೀವನ ಅಂತ ನೋಡಿರ್ಲಿಲ್ಲ, ಈಗ ನೋಡ್ತಾವೆ ನೋಡಿ.
ಹಾಂ,
ಈ ಯಾವ ತರ ಹೇಳ್ಬೇಕು ನಮ್ಮ ಅಣ್ಣ.
ಹೋಮ ಬರ್ರಿ.
ಏ ಬೇಡ, ಹಿಂಗೆ ಹೋಗ್ಬೇಕು.
ನಡೀರಿ ನಡೀರಿ
ಮ್ಯಾಲ್ಗಡೆ ಇನ್ನೂ ಇದೆ. ಏ ಮ್ಯಾಲ್ಗಡೆ ಇನ್ನೂ ಇದೆ, ಬರ್ರಿ ಫ್ರೆಂಡ್.
ನಡೀರಿ ನಡೀರಿ.
ಅವ ಅಣ್ಣನು ಕೆಳಕ್ ನಡ್ರಿ ಅಂತ ಮೇಕಲ್ಲ.
ಏ ಅಕ್ಕ ಅದೇ ನಡೀರಿ ಅಮ್ಮ.
ಏ ಅಲ್ಲ,
ಉತ್ಪತ್ತಿ ಆಗಿದೆ ನೋಡಿ, ಯಾಕೆ ಉತ್ಪತ್ತಿಯಾಗಿದೆ ಶಿಖರಗಳು
ಶಿಖರಗಳು ಉತ್ಪತ್ತಿ ಆಗ್ಬಿಟ್ಟಿದೆ ನೋಡ್ರಿ ಇವನು ಹೇಳಿದ್ದಕ್ಕೆ.
ನೋಡಿ. ಏ ಈ ಕಡೆಯಿಂದ ಹೋಗ್ಬೇಕಲ್ಲ
ಶಿಖರ ಅಲ್ಲ ಬಂಡೆ.
ಬರ್ರಿ.
ಹೆಂಗಲ?
ಏ ಬರೀ ಹಿಂಗೆ ಹೋಗೋದು, ಹಿಂಗೆ ಹೋಗೋದು ನಡ್ರಿ.
ಅಯ್ಯೋ, ದಾರಿ ತಪ್ಪುಟಮಿ.
ಏ ದಾರಿ ತಪ್ಪಾಗ್ಬಿಡೋದು, ಹಿಂಗೆ ನಡ್ರಿ ಹೋಗ್ಲೆ.
ನಡಿ, ಹಿಂಗೆ ನಡೀರಿ.
ಹಾ, ಇನ್ನು ಮ್ಯಾಕ್ ಹೋಗೋದು
ಅಲ್ಲಿ ಇನ್ನೂ ಅಡ
ಅಯ್ಯೋ,
ನಮ್ ಕರಿ
ನಮ್
ಕರಿ ಸಿಗ್ತಾ ಏನಾರು ಜೇನ್ ನೋಡುತ್ತೇವೆ ನೋಡೋಣ ಬನ್ನಿ.
ನೋಡಿ ಫ್ರೆಂಡ್. ಏನು
ಜೇನಿನ.
ಜೇನ್ ಬೇಕು ಅಂತಿದ್ರಲ್ಲ, ಅಕ್ಕೋರ್ಗೆ ಎತ್ಕೋಬೇಕಾಯ್ತು.
ನೋಡಿ ಫ್ರೆಂಡ್, ಅಲ್ಲೊಂದು ಗುಹೆ ಇದೆ.
ಈಗ ಒಂದು ಎರಡು ಸಿಕ್ಕು, ಯಾವ ಸಿಕ್ಕಿದ್ರೆ
ಹಾಂ
ಹಾ,
ಅದೇ ಒಂದು ಟೆಂಟ್ ನಮ್ಗೆ.
ಎಷ್ಟು ಬಿಡೋಣ ನಾವು ಯಾರು ಏಯ್
ಓ ಮೈ,
ವಾಸನೆ ಹೊಡಿತೈತೆ
ನಮ್ ಪವನರ
ಏಯ್ ಅವನ ಹೆಸರೇನು? ಅದೇ ಹಾವು ಹಿಡಿತಲ್ಲ
ಇಷ್ಟೇನಾ ಜಾಗ?
ಜಾನ್ಸನ್ ಕಾಯ ನೋಡಿ, ಈ ತರ ಹಿಂಗ್ ಹಿಡ್ಕೊಂಡು ಹಿಂಗ್ ಹಿಡ್ಕೊಂಡು ಹಿಂಗ್ ಹಾಕೊಂಡು ಕೈಯ ಹಿಂಗ್ ಮಡಿಕೊಂಡು ಕಾಲ ಹಿಂಗ್ ಹಾಕ್ಬಿಟ್ಟು ಹಿಂಗ್ ಎತ್ಬಿಡ್ಬೇಕು ನೋಡಿ.
ಬನ್ರಿ ಬನ್ರಿ, ಹುಷಾರಾಗಿ ನಡ್ರಿ.
ಈಗ ಹೋಯ್ತಾವೆ ಬಂದು. ಅಯ್ಯೋ ಮುಳ್ಳು ಚುಚ್ಚದತ್ತು. ಈಗ ಅಲ್ಲಿ ಅಕ್ಕ ಕೂತಿದ್ದಾರೆ.
ಇದೇನಿದು?
ಅದು ಏನತ್ತು?
ಅದೇನೋ ಥೂ ಹೀಗಿದೆ ನೋಡಿ ಜಾಗ. ಹೆಂಗೆ ಹೋಗ್ತಾ ಇದ್ದಾರೆ ಹುಡುಗರು.
ಏನೋ ಸುರಂಗ ಮಾರ್ಗ ಇದೆ, ಬ್ಯಾಟ್ರಿ
ಇಲ್ಲೇನೋ ಸುರಂಗ ಮಾರ್ಗ ಇದೆ. ಇಲ್ಲಿ ಒಂದು ಹೆಬ್ಬಾವನ್ನು ನೋಡಿದ ನಿಧಾನಕ್ಕೆ ನುಗ್ಗಿ ಇರ್ಲಿ.
ಅಯ್ಯ, ಅಲ್ಲೇ ಇರಲ್ಲ, ಅಲ್ಲೇ ಇರಲ್ಲ.
ಓ ನುಗ್ಬೇಕೇನೋ?
ಹಾ, ಬಗ್ಬೇಕೀಗ.
ಹೋಗ್ತಾನ ಕಷ್ಟ ನುಗ್ಬೋದು, ಆದ್ರೆ
ನೀವ್ ಹೆದರ್ಕೆ ಪಡ್ಬೇಡಿ, ನುಗ್ತೀರಿ. ಪ್ರಯತ್ನ ಪಟ್ಟವ್ರ್ಗ ಯಾವತ್ತೂ ಸೋಲಿಲ್ಲ.
ನಾನು ಹೋಗ್ಲ ಮುಂದೆ?
ನನಗೆ ಕೂತ್ಕೊಂಡು ಹೋಗಕ್ಕೆ ಆಗಲ್ವಾ?
ಏನಪ್ಪ ಆಗತ್ತೆ ಹಿಂಗೆ
ಏ ಅವ್ನು ವಿಡಿಯೋ ಹಿಡಿಯೋ.
ನಾಗರಬಾವೇನ
ಅಣ್ಣ ಹಿಡ್ದಿದ್ದೀನಿ.
ನಿಧಾನ ಬಾರ
ಆಗತ್ತೆ ಫುಲ್ ತೇವ.
ಇರ್ಲಿ.
ಏ ನನ್ ವಿಡಿಯೋ ತೆಗಿಯೋ ಅಪರೂಪ.
ಏ ವಿಡಿಯೋ ತೆಗಿಯೋ.
ಏ ಅಕ್ಕನ್ ವಿಡಿಯೋ ಮಾಡು ಅಕ್ಕ, ನಿಧಾನ ಕತ್ತಿ ನೋಡಿ. ಅಕ್ಕ ಹಿಂಗ್ ನುಗ್ತವ್ರೆ.
ಡಾಕ್ಟರ್ ಶ್ವೇತಾ ಅವರು ಗುಹೆ ಒಳಗಿಂದ
ಡಾಕ್ಟರ್ ಶ್ವೇತಾ ಅವರು ಗುಹೆ ಒಳಗೆ ನುಗ್ತವ್ರೆ.
ಅಕ್ಕ ಮತ್ತೆ ಅಕ್ಕ ಲೆಕ್ಚರ್ ಅನ್ರಿ.
ಜಾಗ ಬಿಟ್ಟು
ಏನೋ ಒಂದು ಊನೋ
ನೋ ಆ ಡಾಕ್ಟರ್ ಸೂಜಿ ಕೊಡೋರಲ್ಲ ಕಣೋ.
ಏ ಇಲ್ಲ ಅವನಿ ನಾನು
ಕಷ್ಟಪಟ್ಟು ಎಷ್ಟು ಡಾಕ್ಟರ್ ತಗೊಂಡ್ ನೀನು.
ನೋಡಿ, ಈ ತರ ಚಿರತೆ ತರ ನುಗ್ಬೇಕು ನಾವು. ಎಷ್ಟ್ ಸಾಹಸ ಮಾಡಮಿ ಅಂತ ನಮ್ಗ್ ಗೊತ್ತು.
ನೋಡಿ ನೋಡಿ, ಇವ್ರ ಹೆಸರು ನಾಗರಾಜ ಅಲಿಯಾಸ್ ಇವರು ಡಾಕ್ಟರು.
ಓ ಮೈ ಗಾಡ್. ಹಾ ನೋಡಿ, ಹಾಕೊಂಡ್ ಮಾಡು.
ಶ್ವೇತಾ ಅವನ ವಿಡಿಯೋ.
ಡಾಕ್ಟರ್ ಶ್ವೇತಾ ಅವರು ಈ ತರ ನುಗ್ತವ್ರೆ,
ಅಯ್ಯೋ 2 ನಿಮಿಷ ನಾನು
ಒಸಿ ಕಷ್ಟ ಪಡ್ತಾವ್ರೆ.
ಕಷ್ಟ ಅಲ್ಲ ಕಣೋ, ಕಾವೇ ಬರ್ತಾ ಇಲ್ಲ.
ನಿಧಾನ ಕತ್ತಿ, ಕಲ್ಲು ಇಂಚರ್ ಐತೆ. ಓ ಮೈ ಗಾಡ್, ಹತ್ಬಿಟ್ಟು.
Oh my God.
ಏ ಬಾರ ಒಳಗೆ ಹಂಗೆ ವಿಡಿಯೋ ಸ್ಟಾಪ್ ಮಾಡ್ಬಿಟ್ಟು ಮಾಡಿ ಮತ್ತೆ.
ಏ ಹೋಗ ನಾಗರಬಾವೇನು
ಸಮ ಜಾಗ ಇದ್ದು ನೋಡು, ಹಂಗೆ ಕೆಳಗಿಂದ ಬರ್ತೀನಿ ಬೇಕಾರೆ.
ನೋಡು, ಹತ್ಬಿಟ್ಟು
ಗೊತ್ತು ಇರ್ಕದ ಸೋಮ
ಚಾಕ್ ಬಿಸಾಕ್ಬಿಟ್ಟು ಹೋಗೋಣ ಇವ್ನು
ನಾಗರಬಾವಿ
ನಡಿ ನಡಿ ನಡಿ,
ನಾಗ ಓ ನಾನು ಇಲ್ಲಿ ಕೇಲ್. ಓಹೋ,
ಬಾಮಿಲಿದ್ಯಾ? ನಾನು ಎಷ್ಟು ಈಸಿಯಾಗಿ ಬಂದೆ
ನಮ್ ಕಷ್ಟಪಟ್ಟು
ಅಣ್ಣ ಅಡ್ಡ ಹೋಗಿ ಅಡ್ಡ ಮಾಡ್ಕೋಗಿ.
ನೋಡಿ, ಕಷ್ಟ ಪಡ್ತಾ ಇದ್ದಾರೆ ಇವರು.
ಹಾ ಅಡ್ಡ ಅಡ್ಡ
ನೋಡಿ
ಏಯ್ ಸುಮ್ಗಿರಲ್ಲ.
ಏನ್ ನುಗ್ತಾ ಇಲ್ವೇನೋ ಅವರು?
ನೋಡಿ, ಸಂತೋಷಣ್ಣ ಹೆಂಗ್ ನುಗ್ತವ್ರೆ,
ಹುಷಾರಾಗಿ ಹೋಗಿ, ನಾವು ಹುಷಾರಾಗಿ ಗೌತು ನೀನು ಹುಷಾರು ಬಾ.
ಹಾ ನಿಮ್ ಚಾಕು.
ತುಂಬಾ ಕಷ್ಟ ಪಡುತ್ತಿದ್ದಾರೆ TV9 ಅಂತ.
stop ಮಾಡು.
ಹಾ ಇಲ್ಲಿ
ಸಂತೋಷಣ್ಣ ಮತ್ತು ಶ್ವೇತಾ ಅಕ್ಕ ಬಂದಿದ್ದಾರೆ.
ಶ್ವೇತಕ್ಕ
ಹಾಂ, ಎಳ್ಕೊಳ್ಬೇಕನೋ?
ಇವ್ರಿಗೂ ಮತ್ತೆ ನಮಗೂ ನೋಡಿ ಹೆಂಗೆ
ನಮಗೂ ಚಪ್ಪಾಳೆ ಒಂದು ಆರಾಮ್ಸಕ್ಕೆ ಬಂದೆ.
ನಡಿ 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 ಬಾ.
ನೋಡಿ.
ಇನ್ಯಾರು ಇಲ್ವಾ ಇಲ್ಲೇ?
ಯಾರು ಇಲ್ಲ.
ಈ ರೀತಿಯಲ್ಲಿರುವಂಥ ಸುರಂಗ, ಇದ್ರಲ್ಲಿ ನುಗ್ಗಿ ಬರಬೇಕು.
ಇಷ್ಟೇ ಮಕ್ಕಳು. 2 2 4 1 6 8, ನಿಮ್ಮನ್ನ ಸೇರಿಸಿ 8 ಜನ ಅವಿ.
ನಮ್ಮ ಆರು ಜನ ಬಂದಿದ್ದೀವಿ ನಾವು ಅಕ್ಕ.
ಹಾ
ನಡಿ ನಮ್ಮ ಮೇಲೆ ನೀಲಿ ಬಿಡು.
ಹಾ, ಈಗ ಕೈ ಹಿಡ್ಕತ್ತಿದಾರೆ,
ಕಲ್ಲಿಡ್ಕೊಂಡು ಹತ್ತಿದಾರೆ. ಹಾ ಈಗ ಹತ್ತರು,
ನೋಡಿ ಫ್ರೆಂಡ್,
ಹ್ಞೂ,
ಈಗ ಹತ್ತಾಯ್ತು.
ಯಾಕ
ಅವೇ ಅವೇ ತಿನ್ನೋದು ಇರ್ಲಿ
ಕೈ ಕೊಡು.
ಇವಾಗ ಅಕ್ಕೋರು ಎತ್ತಿದ್ದಾರೆ ನೋಡಿ ಹೆಂಗ್ ಎತ್ತಿದ್ದಾರೆ ಅಂತ.
ಅಷ್ಟೇ.
ಇಂಥ ಕಾಡೊಳೆ ಇಂಥ ಹಣ್ಣು ಸಿಗೋದು ಪುಣ್ಯ.
ಇವನು ಒಳ್ಳೆ ಸಖತ್ತಾಗಿ ಹೇಳ್ತಾನೆ
ಇವನೇ ನಮ್ ನಾಗರಾಜ್.
ನೋಡ. ಅವಾಗಲೇ ಸಣ್ಣ ಆಯ್ತು, ದೊಡ್ಡದಾಯ್ತು ಇದು.
ಇದು ಮರದ ಮೇಲೆ ಮೇಲೆ ಬರ್ತ.
ಇಲ್ಲಿಯ ಸುಂದರವಾದ ನೋಟವು ನೋಡುತ್ತಾ ನಮ್ಮ ಹುಡುಗರೆಲ್ಲ ಇಲ್ಲೇ ಖುಷಿಯಾಗಿದ್ದಾರೆ.
ಹಣ್ಣು ತಿಂತಾನೆ
ಹಣ್ಣು ತಿಂತವನಂತೆ ಅವನು. ಆ ಸೈಡು ಬಟಾಣಿ ತಿಂತಿದ್ದಾರೆ ಅವರು. ಶ್ವೇತವ್ರು ಇಲ್ಲಿದ್ದಾರೆ. ಕಾಡು ಇದರಲ್ಲಿ ಫುಲ್ಲು ಪ್ರಾಣಿಗಳಿರೋದ್ರಿಂದ ಹುಡುಗರೇ ಎಚ್ಚರಿಕೆಯಾಗಿ ಯಾವ್ಯಾವ ಥರ ಇರಬೇಕು ಅನ್ನೋದನ್ನ ಹೇಳ್ತಾರೆ. ಅದನ್ನ ನಿಮ್ಗೆ ತಿಳಿಸ್ಕೊಡೋ ಮುಖಾಂತರ ಇಲ್ಲಿ ಯಾವ ಥರ ಬರ್ಬೇಕಂತ ಹೇಳ್ತೀನಿ ನೋಡ್ಕೊಳ್ಳಿ.
ನೋಡಿ.
ಇವಾಗ ಹುಡುಗರನ್ನ ಮಾತಾಡ್ಸೋಣ ಬನ್ನಿ. ಹುಡುಗರು ಏನು ಹೇಳ್ತಾರೋ ಅದನ್ನ ಫಾಲೋ ಮಾಡಿ. ತಮ್ಮಂದ್ರ ಹಾಯ್, ನಿಮ್ಗೆಲ್ಲರಿಗೂ thanks ಹೇಳ್ತೀನಿ. ಏನಕ್ಕಂತ ಕೇಳ್ರೆ, ನಮಗೆ ಈ ಗುಹೆನ ತೋರಿಸಿದ್ದಕ್ಕೆ, ಓಕೆನಾ?
ಹೆಂಗೆ
ಆಮೇಲೆ ಇಲ್ಲಿ ನಮ್ಮಂಥ ಟ್ರೆಕ್ಕಿಂಗ್ ಮಾಡೋಕ್ಕೆ ಬರ್ತಾರಲ್ವಾ, ಟ್ರೆಕ್ಕಿಂಗ್ ಮಾಡೋಕ್ಕೆ ಬರೋರು, ದೇವಸ್ಥಾನ ನೋಡೋಕ್ಕೆ ಬರೋರು, ಅವ್ರಿಗೇನಕ್ಕೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಎಲ್ಲ ಸ್ವಚ್ಛತೆ ಕಾಪಾಡಿ.
ದೇವಸ್ಥಾನವನ್ನು ಸ್ವಚ್ಛತೆಯಾಗಿ ಇಡಿ.
ಹಾಂ, ಸ್ವಚ್ಛತೆಯಾಗಿರಬೇಕು.
ಕಾಪಾಡ್ಬೇಕು, ಪ್ರೇಮಿಗಳು ಬಂದಂಗೆ ಹೋಗ್ಬೇಕು, ಏನು ಮಾಡೋಕಿಲ್ಲ.
ಹಾಂ, ಏನೂ ಮಾಡೋಂಗಿಲ್ಲ. ಇದು ದೇವ್ರ ದೇವಸ್ಥಾನ ಆಗಿರೋದ್ರಿಂದ ಭಕ್ತಿಯಿಂದ ಬರಬೇಕು, ಭಕ್ತಿಯಿಂದ ಹೋಗ್ಬೇಕು.
ದೇವ್ರ ಭಕ್ತಿಯಿಂದ ಬಂದಿದೆ, ದೇವ್ರ ಭಕ್ತಿಯಿಂದಾನೇ ಹೋಗಿ.
ನಿಮಗಿರೋ ತಿಳುವಳಿಕೆ ಎಲ್ರಿಗೂ ಬರಲಿ ಅಂತ ನಾನು ಆ ದೇವ್ರನ್ನ ಕೇಳ್ಕೊತೀನಿ. ಒಂದೇ ಒಂದು ಸಲ ಜೈ ಶ್ರೀರಾಮ ಅನ್ನೋಣವಾ? ಹಾಂ,
ಜೈ ಶಿವ.
ಜೈ ಶ್ರೀರಾಮ್.
ಜೈ ಶಿವನೇ, ಜೈ ಶಿವನೇ ಅನ್ನೋಣ, ಓಕೆನಾ? ಇದು ಶಿವನ ಬೆಟ್ಟ ಆಗಿರೋದ್ರಿಂದ ಶಿವನ ಹೆಸರು ಹೇಳೋಣ. ಜೈ ಶಿವ, ಓಂ ನಮೋ ಶಿವಾಯ.
ಶಿವ.
ಹಾಂ, ಸಾಕು.
ಅಲ್ಲೇ ಚಿರತೆ ಇರ್ತಿದ್ದು ಕಾಡ್ರನ್ನ
ಹಾ ಅಲ್ಲೇ ಅಲ್ಲಿ
ಸುತ್ತ ಕಾಣುವಂತಹ ಬಯಲು
ಮೊದ್ಲೇ.
ನೋಡೋದಲ್ವಾ ನಾನು ಹೋಗಿರೋದು.
ಪ್ರದೇಶ, ಕ್ಷಮಿಸಿ, ಈ ಬೆಟ್ಟದ ಸುತ್ತಮುತ್ತಲೂ ಕೂಡ ನಿಮಗೆ ಬಿಳಿ ಮೋಡಗಳ ನಡುವೆ ಹಚ್ಚ ಹಸಿರಿನ
ಇದು ಕಾಡಾದ್ಮೇಲೆ ಎಲ್ಲ ನೀರು
ಮೊದ್ಲು ಹಂಗಿತ್ತು,
ಸುಂದರವಾದಂತಹ ಪ್ರದೇಶ ಕಾಣಿಸ್ತಾ ಇದೆ. ಎಲ್ಲವೂ ಕೂಡ ಹಲವಾರು ನದಿಗಳಿಂದ ಸುತ್ತುವರೆದಿರುವಂಥದ್ದು. ಈಗ ನಿಮಗೆ ಇಲ್ಲಿ ಕಾಣಿಸ್ತಾ ಇರುವಂಥದ್ದು ಅಂತರವಳ್ಳಿ.
ಮೊದಲು ಮಮ್ಮಿ ಶೀಟ್ ಐತಲ್ಲ ಮೇಲ್ಗಡೆ, ಹಂಗಿರ್ಲಿಲ್ಲ.
ಇದೇ ಆ ಬೆಟ್ಟದ ತಪ್ಪಲಿನಲ್ಲಿ ಬರುವಂತಹ ಒಂದು ಹಳ್ಳಿ.
ಅಣ್ಣ ಹೊಸ್ಪುರ್ ಅಂತ
ಇಲ್ಲೇ ಬಿಡು, ಸರಿ ಯಾಕೆ
ಸ್ನೇಹಿತರೆ, ಮೋಡಗಳೆಲ್ಲವೂ ಕೂಡ ಎಷ್ಟು ಚೆಂದಾಗಿ ಹಾರಾಡ್ತಾ ಇದೆ.
ಹೊಸ್ಪುರಲ್ಲಿ ಹೆಂಗಿದಾವ ಅಂತ ತೋರ್ಸಕ್ಕೆ
ನಾನು ಹಂಗೆ ಫೋಟೋ ಕಳ್ಸ, ಫಾಲೋ ರಿಕ್ವೆಸ್ಟ್ ಕಳ್ಸ ಇನ್ಸ್ಟಾಗ್ರಾಮಲ್ಲಿ
ಅಲ್ಲಿ ಮಕ್ಕಳು
ಇವಾಗ ಕಳಿಸ್ತೀನಿ.
ಅಲ್ಲಿ ಹೊಂಟೋಯ್ತು.
ಕೆಲವೊಂದು ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ.
ಆಗೀಗ ನಮ್ಮ ಕುತ್ಕೊಂಡಿದ್ದಲ್ಲ ಐಫೋನ್ ಕಂಡಲ್ಲ.
ನಿಮಗೆ ಇದೇ ಮುಂದೆ ಹೋದಾಗ ನಿಮಗೆ ಒಂದಷ್ಟು ಪ್ರದೇಶಗಳು ಕಾಣಸಿಗತ್ತೆ.
ಅದೆಲ್ಲ ಆಮೇಲೆ ಕಳಿಸ್ತೀನಿ, ಇವಾಗ ಕಳಿಸಲ್ಲ.
ಬರುವಾಗ ಎಚ್ಚರವಾಗಿರಿ.
ಹಾ.